ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಮತ್ತು ನಾನು ವೈಭವಲಕ್ಷ್ಮಿ ಪೂಜೆ ಕೂಡ ಮಾಡ್ತೀನಿ. ಈಗ ಅದಕ್ಕೆ ಸೀರೆ ಶಾಪಿಂಗ್ ಎಲ್ಲ ಮಾಡಿದ್ದೆ, ಅದೊಂದು ಸೀರೆ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಒಂದೊಂದಾಗಿ ತೋರಿಸ್ತೀನಿ. ಬನ್ನಿ, ಈ ಸೀರೆ ನೋಡಿ, ಪೋಚಂಪಲ್ಲಿ ಪಿಂಕ್ ಇದೆ, ಒಳಗಡೆ ಗ್ರೀನು ಬ್ಲೂ ಈ ಥರ ಚಿಕ್ಕ ಚಿಕ್ಕ ಡಾಟ್ ಥರ ಬಂದಿದೆ, ದೊಡ್ಡ ಬಾರ್ಡ್ರ್ ಬಂದಿದೆ ನೋಡಿ. ನನಗೆ ಸ್ವಲ್ಪ ದೊಡ್ಡ ಬಾರ್ಡ್ರು ತುಂಬ ಇಷ್ಟ. ಹೀಗಾಗ್ಬಿಟ್ಟು ಪಲ್ಲು ಬಂದ್ಬಿಟ್ಟು ನೋಡಿ ಇಷ್ಟು ಗ್ರ್ಯಾಂಡ್ ಆಗಿದೆ. ಅದು ಕೂಡ ಅಷ್ಟೇ, ಕೆಳಗಡೆ ದೊಡ್ಡ ಬಾರ್ಡ್ರ್ ಬಂದಿದೆ, ಮೇಲ್ಗಡೆ ಚಿಕ್ಕ ಬಾರ್ಡ್ರು. ಬ್ಲೌಸು ಕೂಡ ಅಷ್ಟೇ ಈ ಥರನೇ ಸೇಮ್ ದೊಡ್ಡ ಬಾರ್ಡ್ರದೇ ಬಂದಿದೆ. ಈಗ ಸ್ಟಿಚಿಂಗ್ ಕೊಟ್ಟಿದ್ದೇನೆ ನಾನು. ನಾನು ತೊಗೊಂಡಿದ್ದು Pothysಲ್ಲಿ ಆಷಾಢ ಸೇಲ್ ನಡೀತಾ ಇತ್ತು, ಅವಾಗೆ ತೊಗೊಂಡಿದ್ದೆ ನಾನು. Twelve hundred eighty five rupees ಇದು. ತ್ರೀ ಇದು ನೋಡಿ ಸೆಕೆಂಡ್ ಸಾರಿ, ಒಳಗಡೆ ಈ ಥರ ಲೋಟಸ್ದು ಡಿಸೈನ್ ಬಂದಿದೆ. ಇದು ಕೂಡ ಅಷ್ಟೇ ದೊಡ್ಡ ಬಾರ್ಡ್ರ್ ತೊಗೊಂಡಿದ್ದೀನಿ. ಈ ಸಲ ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ದೊಡ್ಡ ಬಾರ್ಡ್ರದೇ ತೊಗೊಂಡಿದ್ದೆ ನಾನು. ಇದು ಬಂದ್ಬಿಟ್ಟು ಪಲ್ಲು ನೋಡಿ, ಇಲ್ಲಿ ಸೇಮ್ ಬಂದಿದೆ ಈ ಥರ. ಬ್ಲೌಸು ಕೂಡ ಅಷ್ಟೇ ಸೇಮು, ಇದು ಮೇಲ್ಗಡೆ ಚಿಕ್ಕ ಬಾರ್ಡ್ರು. ಇದು ಕೂಡ ಅಷ್ಟೇ Pothysಲ್ಲಿ ತಗೊಂಡಿದ್ದು ನಾನು. ಇದು ನೋಡಿ, ಇದೊಂದು ಸೀರೆ ನಾನು ಪಿಸ್ತಾ ಕಲರು, ಒಳಗಡೆ ಸಿಲ್ವರ್ದು ಡಾಟ್ ಲೈನಿಂಗ್ ಬಂದಿದೆ, ಸ್ಟ್ರೇಟ್ ಲೈನಿಂಗು. ಇದು ಕೂಡ ಅಷ್ಟೇ ಕೆಳಗಡೆ ಬಾರ್ಡ್ರು ಗ್ರೀನ್ ಬಂದಿದೆ, ದೊಡ್ಡ ಬಾರ್ಡ್ರ್ ಇದೆ. ಆಲ್ರೆಡಿ ಇದನ್ನು ನಾನು ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೋಬೇಕು ಅಂತ ಅಂದ್ಬಿಟ್ಟು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೇನೆ. ಆಮೇಲೆ ಕುಚ್ಚು ಕೂಡ ಕಟ್ಕೊಂಡಿದ್ದೇನೆ, ಬೇಬಿ ಕುಚ್ಚು ಈ ಥರ ಚಿಕ್ಕ ಚಿಕ್ಕದು ಸಿಲ್ವರ್ ನೋಡಿ, ಈ ಥರ ಎಷ್ಟು ಬಾರ್ಡ್ರ್ ಯಾವ ಯಾವ ಥರ ಇದೆ ಅಂತೆ. ಪಲ್ಲು ಬಂದ್ಬಿಟ್ಟು ಈ ಥರ ಇದೆ, ಪಿಸ್ತಾ ಗ್ರೀನ್ ಇದು. ಇದನ್ನು ನೋಡಿ, ಇದು ಪರ್ಪಲ್ ಕಲರು, ಚಿಕ್ಕ ಚಿಕ್ಕ ಡಾಟ್ ಇದೆ. ಇದೊಂದು ಸಿಲ್ಕ್ ಸ್ಯಾರೀಸ್. ನಾನು ಇದನ್ನು ಕೂಡ Pothysಲ್ಲೇ ತಗೊಂಡೆ. ನನ್ನ ಕೋ ಸಿಸ್ಟ್ರು ಅವಳು ರೆಡ್ ತೊಗೊಂಡ್ಲು, ನಾನು ಇದು ಪರ್ಪಲ್ ಕಲರ್ ತೊಗೊಂಡೆ. ಒಳಗಡೆ ಬಂದ್ಬಿಟ್ಟು ಪಲ್ಲು ಈ ಥರ ಪ್ಯಾರೆಟ್ ಗ್ರೀನ್ ಇದೆ, ಒಳಗಡೆ ಇದು ಪಿಕಾಕ್ದ ಡಿಸೈನ್ ಬಂದಿದೆ. ಆಮೇಲೆ ಬ್ಲೌಸು ಕೂಡ ಅಷ್ಟೇ ಗ್ರೀನೇ ಬಂದಿದೆ ಇದಕ್ಕೆ. ನೋಡಿ, ಇದು ಬ್ಲೌಸು ಇನ್ನು ನಾನು ರೆಡಿ ಮಾಡಿಸಿಲ್ಲ, ಯಾಕಂದರೆ ಇದು ಫುಲ್ ಓಪನ್ ಮಾಡೋಕ್ಕಾಗಲ್ಲ. ಈಗ ನಾನು ಪೂಜೆಗೆ ಯಾವುದು ಏರಿಸ್ತೀನಿ ಅಂತ ನನಗೆ ಏನಾದ್ರು ಐಡಿಯಾ ಇಲ್ಲ. ಯಾವುದು ಚೆನ್ನಾಗಿ ನೀಲಿಗೆ ಎಲ್ಲ ಆಗುತ್ತೆ ಅದನ್ನು ಏರಿಸ್ಬೇಕು ಅಂತ ನಾನು ಮಾಡಿದ್ದೀನಿ. ಇದು ಬಂದ್ಬಿಟ್ಟು ನೋಡಿ, ಇದು Pothysಲ್ಲಿ Just nineteen five fifty five rupees ಇದಕ್ಕೆ. ಇದು ಕೂಡ ಅಷ್ಟೇ ಆಷಾಢ ಸೇಲ್ದಲ್ಲಿನೇ ನಾನು ತೊಗೊಂಡಿದ್ದು ಇದನ್ನು ನೈನ್ಟೀನ್ ಹಂಡ್ರೆಡ್ ಬಂದು ಬಿದ್ದಿದ್ದು. ಇದು ನೋಡಿ, ಇದು ಕೂಡ ಅಷ್ಟೇ ಒಂದು ಕೆಲವೊಂದು ದೊಡ್ಡ ಬಾರ್ಡರ್ ತೊಗೊಂಡಿದ್ದೇನೆ. ಇದು ವಿತೌಟ್ ಬಾರ್ಡರ್ ಇದ್ದಿದ್ದು, ಬಾರ್ಡರ್ ಲೆಸ್ ಅಂತಾರಲ್ಲ, ಬಾರ್ಡರ್ ಲೆಸ್ ತೊಗೊಂಡಿದ್ದು. ನಾನು ಫುಲ್ ಓಪನ್ ಮಾಡೋಕ್ಕಾಗಲ್ಲ. ಇದು ಬಂದ್ಬಿಟ್ಟು ಗ್ರೇ ಕಲರ್ ಇದೆ ನೋಡಿ, ಗ್ರೇ ಕಲರ್ ಇದೆ. ಇದು ಕೂಡ ಅಷ್ಟೇ ನಾನು ತೊಗೊಂಡಿದ್ದು ಆಷಾಢ ಸೇಲಲ್ಲಿ Pothys. ಇದರ ರೇಟ್ ಬಂದ್ಬಿಟ್ಟು eighteen eighteen hundred fifty rupees. ಇದು ಪಲ್ಲು ಬಂದ್ಬಿಟ್ಟು ಈ ಥರ ಇದೆ, ಪಲ್ಲು ಸೇಮು, ಬ್ಲೌಸು ಕೂಡ ಸೇಮ್ ಬಂದಿದೆ ಇದರಲ್ಲಿ ನೋಡಿ. ಆಲ್ರೆಡಿ ಗುಜ್ಜು ಕೂಡ ಇದೆ, ಇದನ್ನೇ ನಾನು ರೆಡಿ ಮಾಡಲ್ಲ, ಗುಜ್ಜು ಇದರಲ್ಲಿನೇ ಇದೆ. ಇದು ಕೂಡ ಅಷ್ಟೇ ಸಾಫ್ಟ್ ಸಿಲ್ಕು, ಗ್ರೇ ಕಲರ್. ಇಷ್ಟೊತ್ತನ ಏನು ನೀವೆಲ್ಲ ಸೀರೆ ನೋಡಿದ್ರಲ್ಲ, ಇದನ್ನು ಒಂದು ಸಿಲ್ಕ್ ಸೀರೆನ ನಾನು ಭೈರಪ್ಪನ ಸನ್ಸಲ್ಲಿ ನನ್ನ ಕಸಿನ್ಗೆ ಸೀರೆ ತರಕ್ಕೆ ಹೋಗಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಹೀಗೆ ಅವಾಗ ಹೋದಾಗೆ ಇದನ್ನೂ ಒಂದು ಕೂಡ ನನಗೆ ಚೆನ್ನಾಗಿ ಕಾಣ್ತು, ಹೀಗಾಗ್ಬಿಟ್ಟು ಇದೊಂದು ಕೂಡ ತಂದಿದ್ದೇನೆ, ತೋರಿಸ್ತೀನಿ ಬನ್ನಿ. ಭೈರಪ್ಪನ ಸನ್ಸಲ್ಲಿ ನಾನು ಮುಂಚೆಯಿಂದನೂ ಮನೆಗೆ ಏನಾದ್ರು ಫಂಕ್ಷನ್ ಇದ್ರೂ ಕೂಡ ಹೋಗ್ತಾ ಇರ್ತೀನಿ. ಇದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಡಿಸ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಇದರಲ್ಲಿ ಯಾವ್ದು ಉಡಿಸ್ತೀನಿ ಅಂತ ಗೊತ್ತಿಲ್ಲ, ಅದೇ ಹೇಳ್ತಾ ಇದ್ದೀನಲ್ಲ, ಯಾವುದು ನನಗೆ ಉಡ್ಸೋಕ್ಕೆ ನೀಟಾಗಿ ಬರುತ್ತೆ ಅದನ್ನು ಉಡಿಸ್ಬೇಕು ಅಂತ. ನಾನೀಗ ಫುಲ್ ಎಲ್ಲ ಓಪನ್ ಮಾಡಲ್ಲ ಇದು, ಯಾಕಂದರೆ ಇದು ದೇವ್ರಿಗೆ ಉಡ್ಸೋ ಸೀರೆ ಇರುತ್ತೆ. ಹೀಗಾಗ್ಬಿಟ್ಟು ಸ್ವಲ್ಪ ತೋರಿಸ್ತೀನಿ ಬನ್ನಿ. ಇದು ನೋಡಿ, ಒಳಗಡೆ ಪರ್ಪಲ್ ಕಲರ್ ಇದೆ, ಪ್ಯೂರ್ ಸಿಲ್ಕ್ ಸ್ಯಾರಿ ಇದು. ಇದು ಸೀರೆ ರೇಟ್ ಬಂದ್ಬಿಟ್ಟು ಇದು ಕೂಡ ಅಷ್ಟೇ ಸೇಲ್, ಭೈರಪ್ಪನ ಸನ್ಸಲ್ಲಿ ಸೇಲ್ ಇತ್ತು, ಫಿಫ್ಟಿ ಆಫ್ಗೆಲ್ಲ ಸಿಗ್ತಾ ಇತ್ತು. ಇದು ಬಂದ್ಬಿಟ್ಟು ಸಿಕ್ಸ್ ತೌಸಂಡ್ ನೈನ್ ಹಂಡ್ರೆಡು. ಇದನ್ನು ಅವರು ಕಡಿಮೆ ರೇಟಿಗೆ ಕೊಟ್ಟರು. ಇದಕ್ಕೆ ನಾನು ಆಲ್ಮೋಸ್ಟ್ ಒಂದು ಫೈವ್ ತೌಸಂಡ್ಸ್ ಕೊಟ್ಟೆ. ಇದಕ್ಕೆ ಒಂದೂವರೆ ಸಾವಿರ ಕಡಿಮೆ ಆಯಿತು ಈ ಸೀರೆಗೆ ನೋಡಿ. ಈ ಕಲರ್ ಇರಲಿಲ್ಲ ನನ್ನ ಹತ್ರ, ಹೀಗಾಗ್ಬಿಟ್ಟು ಇದನ್ನ ತೊಗೊಂಡಿದ್ದು. ಇದು ನೋಡಿ, ಇದು ಬಂದ್ಬಿಟ್ಟು ಬ್ಲ್ಯಾಕು, ಬಟ್ ಇದನ್ನು ನಾನು ತೊಗೊಂಡಿದ್ದು ವಿಜಯನಗರದಲ್ಲಿ, ಇದು Pothysದಲ್ಲೆಲ್ಲ. ಇದು ನಾನು ಬ್ಲ್ಯಾಕ್ ತುಂಬ ಇಷ್ಟ ಆಯಿತು. ಅದೇ ನಂಗೆ ಸಮ್ಮರ್ ಹಾಲಿಡೇಸಿಗೆ ನನ್ನ ಮನೆಗೆ ಎಲ್ಲ ನಮ್ಮ ರಿಲೇಟಿವ್ಸು ಮತ್ತು ನನ್ನ ಸಿಸ್ಟ್ರು, ಕಸಿನ್ಸು, ಕೋ ಸಿಸ್ಟ್ರ್ ಎಲ್ಲ ಬಂದಿದ್ರಲ್ಲ, ಅವ್ರ ಜೊತೆ ನಾನು ಶಾಪಿಂಗ್ ಹೋದಾಗೆ ಒಂದೊಂದು ಸೀರೆ ತಂದಿದ್ದೀನಿ ನೋಡಿ. ಇದು ಇದು ಕೂಡ ಅಷ್ಟೇ ದೊಡ್ಡ ಬಾರ್ಡ್ರ್ ಇದೆ, ಒಳಗಡೆ ಪಿಂಕು. ಇನ್ನು ನಾನು ಇದನ್ನು ಓಪನ್ ಮಾಡಿಲ್ಲ, ಇದೆಲ್ಲ ರೆಡಿ ಮಾಡಬೇಕು. ಮೇಲ್ಗಡೆ ಬಂದ್ಬಿಟ್ಟು ಚಿಕ್ಕ border, just five hundred rupees ನೋಡಿ ಇದು.
ಇದಕ್ಕೆ ಬಟ್ ನಾನು ಬಿಲ್ ತೆಗೆದು ಹಾಕ್ಬಿಟ್ಟಿದ್ದೇನೆ, ಯಾಕಂದರೆ ಈಗ ಆಲ್ರೆಡಿ ಪೀಕೋ ಮತ್ತು ಜಿಗ್ಜಾಕು ಮತ್ತು ಫಾಲ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ಈಗ ಹಬ್ಬಕ್ಕೆ ಕೊಡಬೇಕು ಅಂತ ಅಂದ್ಬಿಟ್ಟು ಬ್ಲೌಸ್ ಕೂಡ ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಇದು ಜಸ್ಟ್ ಬಂದುಬಿಟ್ಟು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ನೋಡಿ ಇದು, ಅದಕ್ಕೋಸ್ಕರನೇ ತೊಗೊಂಡೆ. ಇದು ಇದು ಒಂದು ಟೆನ್ ತೌಸಂಡ್ ಅನಿಸುತ್ತೆ, ಆ ಥರ ಇದೆ. ನೈಟ್ ಫಂಕ್ಷನ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತೈತೆ ಇದು. ಈ ಥರ ನನಗೆ ಈ ಕಾಂಬಿನೇಷನ್ ಕಲರು ಸೀರೆ ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ಇದನ್ನು ತೊಗೊಂಡೆ ನಾನು. ಮೇಲೆ ನಿಮಗೆ ಅನಿಸ್ಬೋದು ಇದು ತುಂಬ ಸಾಫ್ಟೂ ಇಲ್ಲ, ಅಷ್ಟು ರಫ್ನೂ ಇಲ್ಲ. ನನ್ನ ಸಿಸ್ಟ್ರು ಕೂಡ ಇದೊಂದು ತೊಗೊಂಡ್ಲು, ಅವಳು ಬ್ಲೂ ಕಲರ್ ತೊಗೊಂಡ್ಲು ಸೇಮು. ಬಟ್ ಈಗ ನೋಡಿ ಇದು
ನನ್ನ ಸಿಸ್ಟ್ರು ಅವಳು ಕೂಡ ಪೋತೀಜಲ್ಲಿನೇ ಈ ವರ್ಷ ಸೀರೆ ತೊಗೊಂಡ್ಲು. ಹಾಗೆ ಈ ಸೀರೆ ಏನು ವೇರ್ ಮಾಡಿದಾರಲ್ಲ, ಇದು ನಮ್ಮಮ್ಮ ತೊಗೊಂಡ್ರು. ಇದು ಬಟ್ ನಮ್ಮಮ್ಮ ಊರಿಗೆ ತೊಗೊಂಡು ಹೋಗಿದ್ದಾರೆ.
ನಾನು ಒಂದೇ ಶಾಪಿಗೆ ಹೋಗಿಲ್ಲ, ಪೋತೀಸಲ್ಲಿನೂ ಕೂಡ ತುಂಬ ಈಗ ಆಷಾಢ ಸೇಲ್ ಇತ್ತು, ಅದಕ್ಕೋಸ್ಕರ ಅಲ್ಲಿನೂ ಸ್ವಲ್ಪ ತೊಗೊಂಡೆ. ಭೈರಪ್ಪನ ಸನ್ಸು ಮತ್ತು ಸುದರ್ಶನ್ ಸಿಲ್ಕಲ್ಲಿನೂ ತೊಗೊಂಡೆ, ಹಾಗೆ chickpet ಒಳಗಡೆನೂ ಕೂಡ ನಾನು ಸೀರೆ ತೊಗೊಂಡೆ.
ಜೊತೆ ಮತ್ತು ನಮ್ಮ ರಿಲೇಟಿವ್ಸ್ ಜೊತೆ ಯಾರ್ಯಾರ ಜೊತೆ ಹೋಗಿದ್ದೆಯಲ್ಲ, ನನಗೆ ಒಂದು ಐಡಿಯಾನೂ ಕೂಡ ಬಂತು. ಬಟ್ ಅವರು ಭೈರಪ್ಪನ ಸಂಸ್ಥವರು ಮತ್ತು ಪೋತೀಜವರು ವಿಡಿಯೋ ಮಾಡ್ಕೊಂಡ್ರು. ತುಂಬ ಅಂದರೆ ತುಂಬ ರಶ್ ಇತ್ತು. ಹೀಗಾಗ್ಬಿಟ್ಟು ನಾನು ಅಲ್ಲಿ ಜಾಸ್ತಿ ಏನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ಹೀಗಾಗ್ಬಿಟ್ಟು ನಿಮಗೆ ಈ ಸೀರೆನೆಲ್ಲ ನಾನು ರೇಟ್ ತೆಗಿಲಾರ ಇರೋದು ಪೋತೀಜಲ್ಲಿ ಇದು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತಿಗೇನು ಕೂಡ ಅಲ್ಲೇ ಪೋತೀಜಲ್ಲಿನೇ ಸೀರೆ ತೊಗೊಂಡ್ರು, ಸಿಸ್ಟ್ರ್ ಕೂಡ ಅಲ್ಲೇ ತೊಗೊಂಡ್ಲು. ಹಾಗೆಯೇ ನನ್ನ ಫ್ರೆಂಡು ಇವಳು ಸೀಮಾ ಮತ್ತು ಗೀತಾ, ರೂಪಾ ಇವರೆಲ್ಲ ಬೆಂಗಳೂರಲ್ಲೇ ಇರ್ತಾರೆ. ಅವರು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗೋಣ ಬಾ ಶಶಿ ಹಂಗೆ ಅಂತಂದರು. ಹಾಗೆಯೇ ಶ್ರೀದೇವಿ ಮತ್ತು ಲಕ್ಷ್ಮಿ ಅವರು ಕೂಡ ಊರಿಂದ ವಿಜಾಪುರಿಂದ ಬಂದಿದ್ದರು ಸೀರೆ ತೊಗೋಬೇಕಂತಂದ್ಬಿಟ್ಟು. ಹೀಗಾಗಿ ಅವ್ರ ಜೊತೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಂಚೆ ಎಲ್ಲ ತಂದಿದ್ದೆ ಅಲ್ಲ, ನಾನು ಅವ್ರ ಜೊತೆ ಜಸ್ಟ್ ಹೋಗ್ಬಿಟ್ಟು ಅವ್ರಿಗೆ ಶಾಪಿಂಗ್ ಮಾಡಿಸ್ಕೊಂಡು ಬಂದೆ. ಇವಳು ಬಂದುಬಿಟ್ಟು ನನ್ನ ಫ್ರೆಂಡು ಶ್ರೀದೇವಿ ಅಂತ, ಇವಳು ವಿಜಾಪುರದಿಂದ ಬಂದಿದ್ಲು. ಈ ಪೋತೀಜಲ್ಲಿನೇ ಚೆನ್ನಾಗಿ ಸಿಗುತ್ತೆ ಅಂತ ಅವಳ ಮನೇಲಿ ಒಂದು ಫಂಕ್ಷನ್ ಇದೆ, ಹೀಗಾಗ್ಬಿಟ್ಟು ಗ್ರ್ಯಾಂಡ್ ಸೀರೆ ಬೇಕಾಗಿತ್ತು, ತುಂಬ ವೆರೈಟೀಸು ಸಿಗುತ್ತೆ ಅಂತ ಪೋತೀಜಲ್ಲಿನೇ ಅವಳಿಗೆ ನಾನು ಸೀರೆ ಕೊಡಿಸಿದ್ದೆ. ಇಷ್ಟ ಆಯಿತು. ಈ ಸೀರೆ ಅಲ್ಲದೆ ಇನ್ನೊಂದು ನಾಲ್ಕು ಸೀರೆ ಕೂಡ ಅವಳು ತೊಗೊಂಡ್ಲು. ನನ್ನ ಕಸಿನ್ ಸಿಸ್ಟ್ರು ಅಕ್ಷತಾ ಅಂತ, ಇವಳ ಜೊತೆನೇ ಹೋದಾಗೇ ಇದು ಭೈರಪ್ಪನ ಸನ್ಸಲ್ಲಿ ಈ ಸೀರೆ ನಾನು ತೊಗೊಂಡು ಬಂದೆ. ನಾನು ಸಮ್ಮರ್ ಹಾಲಿಡೇಸಿಂದ ಈಗ ಶ್ರಾವಣ ತನಕ ಏನು ಶಾಪಿಂಗ್ ಮಾಡಿದ್ದೆಲ್ಲ ಆ ಸೀರೆ ಎಲ್ಲ ನಾನು ನಿಮಗೆ ತೋರಿಸಿದ್ದೇನೆ. ಇದರಲ್ಲಿ ಯಾವುದು ಸೀರೆಗೆ ಜಾಸ್ತಿ ರೇಟ್ ಆಯಿತು, ಇಲ್ಲ ಯಾವ್ದು ಸೀರೆ ಚೆನ್ನಾಗಿದೆ, ಯಾವ್ದು ಕಲರ್ ಕಾಂಬಿನೇಷನು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.